Hi friends, welcome back to my channel Ashwini Naveen Kannada vlogs. ಏನಪ್ಪ ಇದು ಈ ಥರ ಮನೆ ಕೆಲಸದ ವ್ಲಾಗು ತುಂಬ ದಿನ ಆದಮೇಲೆ ಅಂತ ನೋಡ್ತಾ ಇದ್ದೀರಾ. ಇವತ್ತು ಬಂದು ನಾನು ಅಂಗಡಿ ಮುಗಿಸ್ಕೊಂಡು ಬಂದು ಮಾಡ್ತಾ ಇರೋವಂಥದ್ದಿದ್ದು. ನಮ್ಮಮ್ಮನಿಗೆ ಹುಷಾರಿರಲಿಲ್ಲ, ರಿಷಿನ ಸ್ಕೂಲಿಗೆ ಕಳ್ಸೋಕ್ಕೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಅವ್ರಿಗೆ ಜಾಸ್ತಿ ಕೋಲ್ಡು ಕಾಫು ಫೀವರ್ ಇರೋದ್ರಿಂದ ಎದ್ದಿರಲಿಲ್ಲ. ರಿಷಿನ ನಾನೇ ಸ್ಕೂಲಿಗೆ ಕಳಿಸ್ಬೇಕಿತ್ತು, ಟಿಫನ್ ಎಲ್ಲ ರೆಡಿ ಮಾಡಬೇಕಿತ್ತಲ್ವ ಅಂದ್ಬಿಟ್ಟು ನಾನು ಸಿಕ್ಸ್ ಓ ಕ್ಲಾಕಿಗೆ ಅಂಗಡಿ ಹತ್ರದಿಂದ ಬಂದೆ. Six o'clock six thirty ಏನೋ ಆಗಿತ್ತು ನಾನು ಬಂದಾಗ. ಪಲಾವ್ ಮಾಡಿಕೊಡಮ್ಮ ಅಂತ ಕೇಳಿದ್ದ ಅವನು. ಬೇಗ ಬೇಗ ವೆಜಿಟೇಬಲ್ಸ್ನೆಲ್ಲ ಬಿಡಿಸಿ ಎಲ್ಲ ಕಟ್ ಮಾಡಿ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಬೇಗ ಬೇಗ ಫಾಸ್ಟಾಗೇ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಏಕೆಂದರೆ ನಿನ್ನೆ ನೈಟೇ ತೆಗ್ದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರೆ ಈಸಿ ಆಗಿರೋದು ನನಗೆ. ನಾನು ಮರ್ತ್ಕೊಂಡೇ ಬಿಟ್ಟಿದ್ದೆ ಈ ಥರ ಅಂತಂದ್ಬಿಟ್ಟು. ಆಮೇಲೆ ನೋಡಿದ್ರೆ ನಮ್ಮಮ್ಮ ಫೋನ್ ಮಾಡಿದಾಗ ಅವ್ರಿಗೆ ಮಾತಾಡೋಕ್ಕೆ ಆಗ್ತಾಯಿರಲಿಲ್ಲ, ಫುಲ್ಲು ಹುಷಾರಿರಲಿಲ್ಲ, ಜ್ವರ ಇತ್ತು. ಹಾಗಾಗಿ ಸರಿ ಅಂದ್ಬಿಟ್ಟು ನಾನೇ ಬೇಗ ಬಂದು ಮಾಡೋಣ ಟಿಫನು ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅವನ್ನ ಏಳಿಸಿ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಎಲ್ಲ ಮಾಡಬೇಕು. ಅವನ್ನ ಏಳಿಸೋ ಅಷ್ಟರಲ್ಲಿ ಟಿಫನ್ ಎಲ್ಲ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚಳಿ ಅಂತೂ ಸಿಕ್ಕಾಪಟ್ಟೆ ಇತ್ತು ಹೊರಗಡೆ. ಅಂಗಡಿ ಹತ್ರದಿಂದ ಡೈರೆಕ್ಟ್ ಬಂದಲ್ಲ, ಸ್ವೆಟ್ರನ್ನು ಬಿಚ್ಚಿರಲಿಲ್ಲ, ಡೋರ್ನೆಲ್ಲ ಕ್ಲೋಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ತುಂಬ ಕಡಿಮೆ ನಾನು ಟಿಫನ್ನು ಈ ಥರ ಎಲ್ಲನೂ ಮಾಡೋದು. ನಮ್ಮ ಅಮ್ಮನೇ ಅವನ್ನ ಸ್ಕೂಲಿಗೆ ಕಳಿಸೋದು. ಇವತ್ತು ಸ್ಪೆಷಲ್ಲು ನಾನು ಬಂದು ಕಳಿಸ್ತಾ ಇದ್ದೀನಿ. ರಿಷಿಗೆ ಗೊತ್ತಿಲ್ಲ ಇವಾಗ ನಾನು ಮನೆಗೆ ಬಂದಿರೋದು, ಅವನು ಗೊತ್ತಿಲ್ಲ. ನೋಡಿ, ತರಕಾರಿನೆಲ್ಲ ಕಟ್ ಮಾಡಿದ್ದೀನಿ. ಮಶ್ರೂಮು, ಕ್ಯಾರೆಟು, ಬೀನ್ಸು, ನೌಕೋಲು, ಜೊತೆಗೆ ಬಟಾಣಿ ಎಲ್ಲ ಥರದನ್ನು ಹಾಕಿ. ನನಗೆ ಮತ್ತು ಇನ್ನೊಂದು ಏನಪ್ಪ ಅಂದರೆ ನೀಟಾಗಿ ಶೇಪಲ್ಲಿ ಕಟ್ ಮಾಡಬೇಕು, ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿ ಹಾಕಲ್ಲ ನಾನು. ಇದೇ ಥರ ಅಡುಗೆಗೆ ಈ ಥರನೇ ಬೇಕು ಅಂತ ಪರ್ಟಿಕ್ಯುಲರಾಗಿ ಕಟ್ ಮಾಡ್ತೀನಿ. ಸೋಯಾಬೀನು ಎಲ್ಲನೂ ಹಾಕಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಗ್ರೀನ್ ಕಲರ್ ಪಲಾವ್ ಇಲ್ಲಿ ನೋಡ್ತಾ ಇರ್ಬೋದು. ವಿಡಿಯೋ ಮಾಡೋಕ್ಕೆ ಕೂಡ ಟೈಮ್ ಸಾಕಾಗ್ತಿರಲ್ಲ, ಹಂಗೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡೆ. ಇವಾಗ ನಾಷ್ಟ ಎಲ್ಲನೂ ಮಾಡಿಟ್ಟು ರಿಷಿಗೆ ಬಿಸಿನೀರೆಲ್ಲ ಕಾಯಿಸಿ ಬಾಟಲ್ಗೆಲ್ಲ ಹಾಕಿ ಊಟನೆಲ್ಲ ಪ್ಯಾಕ್ ಮಾಡಿ ಅವನ್ನ ಎಬ್ರಿಸಿ ಸ್ನಾನ ಮಾಡಿಸಿ. ಅವನು ಸ್ವಲ್ಪ ಎದೊಳೋದು ಲೇಟು, ಚಳಿ ಬೇರೆ ಇರುತ್ತಲ್ಲ, ಎದೊಳಕ್ಕೇ ಅಳ್ತಾನೆ. ಆದರೆ ಕೂಗಿದ ತಕ್ಷಣ ಎದ್ದ. ಅವನಿಗೊಂಥರ ನನ್ನ ವಾಯ್ಸ್ ಕೇಳಿದ ತಕ್ಷಣ ನಮ್ಮಮ್ಮ ಬಂದೈತೆ ಅನ್ನೋ ಖುಷಿ. ಆವಾಗ ತಾನೇ ಬಿಸಿಲು ಬರ್ತಾಯಿತ್ತು. ನಮ್ಮ ಕಿಟಕಿಯಿಂದ ನೋಡ್ತಾ ಇರ್ಬೋದು ಯಾವ ಥರ ಲೈನ್ ಲೈನ್ ಥರ ಕಾಣಿಸ್ತಾ ಇದೆ. ಆ ಫೋನ್ನ ಬಂದು ನಾನು ಅಲ್ಲೇ ಕಿಟಕಿ ಹತ್ರನೇ ಇಟ್ಟಿದ್ದೆ. ಟ್ರೈಪೋಡ್ ನಂದು ಹಳೇದು ಹಾಳಾಗ್ಬಿಟ್ಟಿದೆ, ಹೊಸದು ಬುಕ್ ಮಾಡಿದ್ದೀನಿ, ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಫೋನ್ ಅಲ್ಲೇ ಇಟ್ಟು ವಿಡಿಯೋ ಮಾಡ್ತಾಯಿದ್ದೆ. ರಿಷಿ ಆ ಥರ ಎದ್ದೊಳೋ ತನಕ ಸ್ವಲ್ಪ ಸೋಂಬೇರಿತನ ಮಾಡ್ತಾನೆ, ಎದ್ಮೇಲೆ ಆ್ಯಕ್ಟಿವ್ ಆಗಿಬಿಡ್ತಾನೆ. ಏನು ಹೇಳಿದ್ರು ನೀಟಾಗಿ ರೆಡಿಯಾಗಿ ಟಿಫನ್ ಮಾಡೋದೊಂದು ಸ್ವಲ್ಪ ಹಿಂಸೆ, ಕಷ್ಟ ಮಾ ತಿನ್ಸೋದು ಅವನಿಗೆ. ಅದು ಬಿಟ್ಟರೆ ಎಲ್ಲ ರೆಡಿಯಾಗಿ ನೀಟಾಗಿ ಹೋಗ್ತಾನೆ. ನಿಜವಾಗ್ಲೂ ಬಂದು ಏನಪ್ಪ ಅಂದರೆ ನನ್ನ ಮಗನ ಈ ಥರ ಎಲ್ಲ ರೆಡಿ ಮಾಡಿ ಎಲ್ಲರ ಥರ ಸ್ಕೂಲಿಗೆ ಕಳ್ಸೋದು ತುಂಬ ಇಷ್ಟ. ಅವ್ನು ಪ್ರೀ ನರ್ಸರಿ ಒಂದು ವರ್ಷ ಮಾತ್ರ ನಾನು ಮನೇಲಿ ಇದ್ಕೊಂಡು ಅವನ್ನ ಸ್ಕೂಲಿಗೆ ಕಳಿಸ್ದೆ. L K G U K ಜಿಲಿ ನಾನು ಅವನ್ನ ಕಳಿಸೇ ಇಲ್ಲ. ಎಲ್ ಕೆ ಜಿಲಿ ಅರ್ಧ ವರ್ಷ ತನಕ ನಮ್ಮ ಅತ್ತೆ ಕಳಿಸಿದ್ರು, ಆಮೇಲೆ ನಮ್ಮಮ್ಮ ಕಳಿಸಿದ್ರು. ಇವಾಗ ಯು ಕೆ ಜಿಲಿ ನಮ್ಮಮ್ಮನೇ ಕಳಿಸ್ತಾವ್ರೆ. ಆ ಥರ ಮನೇಲಿದ್ದು ನನ್ನ ಮಗನ ರೆಡಿ ಮಾಡಿ ಅವ್ನಿಗೆ ತಿನ್ನಿಸಿ ಅವನ್ನ ನೀಟಾಗಿ ರೆಡಿ ಮಾಡಿ ಕಳಿಸೋದು ಆಗಲೇ ಇಲ್ಲ ನನಗೆ. ಪ್ರೀ ನರ್ಸರಿ ಇದ್ದಾಗ ಮಾತ್ರ ಒಂದು ವರ್ಷ ಮನೇಲಿದ್ದೆ, ಆವಾಗ ಕಳಿಸ್ದೆ. ಅವನು ಅಲ್ಲಲ್ಲಿ ಉಳ್ಕಲ್ ಥರ ಆಗಿರಂಗಿತ್ತು, ಅದಕ್ಕೆ ನೋಡ್ತಾ ಇದ್ದೆ ಚಾಕ್ಲೇಟ್ ಎಲ್ಲ ತಿಂತಿಯಲ್ಲ ತೋರಿಸು ಅಂದ್ಬಿಟ್ಟು ಕೂದಲೆಲ್ಲನೂ ನೀಟಾಗಿ ಕ್ರಾಫ್ಟ್ ಮಾಡಿ ರೆಡಿ ಮಾಡಿ ಅವನ್ನ ಕಳಿಸಿದ್ದಾಯಿತು. ನೋಡ್ತಾ ಇರ್ಬೋದು ಅಡುಗೆ ಮನೆಯೆಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸ ಮಾಡಿ ಈ ಥರ ಆಗಿತ್ತು. ಇವಾಗ ನೋಡಿ ಪಲಾವ್ ಯಾವ ಥರ ಆಗಿತ್ತು ಅಂದ್ಬಿಟ್ಟು ನಾನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ತುಂಬ ಟೇಸ್ಟಿಯಾಗಿತ್ತು ಪಲಾವ್ ಮಾತ್ರ, ತುಂಬ ಚೆನ್ನಾಗಿತ್ತು. ಈ ಥರ ಎಲ್ಲ ವೆಜಿಟೇಬಲು ಸ್ವಲ್ಪ ಸ್ವಲ್ಪ ಹಾಕಿದಾಗ ಎಲ್ಲ ಥರ ತಿಂದಂಗೂ ಆಗುತ್ತೆ, ಚೆನ್ನಾಗಿರುತ್ತೆ. ಬಾಸುಮತಿ ರೈಸ್ ಎಲ್ಲನೂ ಹಾಕಿ ಮಾಡಿದ್ದೆ. ಇನ್ನೊಂದೇನಪ್ಪ ಅಂದರೆ ನಮ್ಮ ಪಾಪುಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಟಿಫನ್ ಬಾಕ್ಸ್ಗೆ ಮಾಡ್ಕೊಡೋಣ ಅಂತ ಆಸೆ ಆದರೆ ಅಮ್ಮನಿಗೆ ಆ ಥರ ಎಲ್ಲ ಮಾಡ್ಕೊಡೋಕೆ ಬರಲ್ಲ. ಅಷ್ಟೊಂದು ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ, ಅಷ್ಟೊಂದು ವೆರೈಟಿಯಾಗಿ ಮಾಡ್ಕೊಡೋಕೆ ಬರಲ್ಲ. ನಾನು ಅಂತಂದರೆ ಈ ಥರ ಎಲ್ಲನೂ ಮಾಡ್ತೀನಿ. ರಿಷಿನೂ ಹೋಗಿರಲಿಲ್ಲ, ಇದು ಫಸ್ಟ್ ತೆಗ್ದಿದ್ದು ಕ್ಲಿಪ್ಪಿಂಗ್ ಏನೇನೆ. ರಿಷಿನ ರೆಡಿ ಮಾಡಿ ಕೂರಿಸಿ ಪಲಾವ್ನ ಪ್ಲೇಟ್ಗೆ ಹಾಕ್ಕೊಂಡು ತಿನ್ಸೋಣ ಅಂದ್ಬಿಟ್ಟು ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ರಿಷಿಗೆ ತಿನ್ಸೋಣ ಅಂತ ಅಂದ್ಬಿಟ್ಟು. ಅವ್ನು ಊಟ ಮಾಡೋದೊಂದು ಸ್ವಲ್ಪ ಕಿರಿಕಿರಿ ಮಾಡ್ತಾನೆ. ಅವ್ನು ಊಟ ಹಾಕೊ ಬಂದಿದ್ದ ತಕ್ಷಣವೇ ನೋಡಿ ಬೇಜಾರು ಅವನಿಗೆ, ತಿನ್ಬೇಕಲ್ಲಪ್ಪ ಇಷ್ಟೊತ್ತಿಗೆ ಅಂದ್ಬಿಟ್ಟು. ಮಕ್ಳಿಗೆಲ್ಲ ಏಳುವರೆ ಎಂಟು ಗಂಟೆಗೆ ಟಿಫನ್ ಮಾಡೋಕ್ಕೆ, ನಮಗೆ ಅಷ್ಟೊತ್ತು ಟಿಫನ್ ಮಾಡೋಕ್ಕೇನೋ ಒಂಥರ, ಇಷ್ಟೊತ್ತಿಗೆ ಯಾರು ತಿಂತಾರೆ ನಂಗೆ. ಇನ್ನು ಮಕ್ಳುಗಳು ತಿಂದ್ಬಿಟ್ಟು ವ್ಯಾನಲ್ಲಿ ಬೇರೆ ಹೋಗ್ಬೇಕಲ್ವ, ಅವ್ರಿಗೂ ಒಂಥರ ತಿನ್ನೋಕ್ಕೆ ಹಿಂಸೆ ಅನಿಸುತ್ತೆ. ಆದರೂ ತಿಂದೋಗಿಲ್ಲ ಅಂದ್ರೆ ಆಮೇಲೆ ಹೊಟ್ಟೆ ಹಶ್ವಾಗುತ್ತಲ್ವಾ ಅಂತ ಅಂದ್ಬಿಟ್ಟು ಅವನಿಗೂ ಹಿಂಸೆ ಮಾಡಿ ತಿನ್ನಿಸಿ ಮತ್ತೆ ನಾನು ಅಂಗಡಿ ಹತ್ರ ಹೋಗಬೇಕು. ರಿಷಿನ ವ್ಯಾನ್ ಹತ್ತಿಸಿ ಇವಾಗ ರಿಷಿನ ವ್ಯಾನಿಗೆ ಕಳಿಸಿ ನಮ್ಮ ಅಂಗಡಿ ಹತ್ರ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಐಟಮ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದ್ದು, ಇನ್ನೂ ಸ್ವಲ್ಪ ಸ್ವಲ್ಪ ಇತ್ತು. ಇಲ್ಲಿ ಕೆಲಸದ ಹುಡುಗರು ಏನೋ ಮಾಡ್ತಾಯಿದ್ರು. ಇಲ್ಲಿಂದ ಅಂಗಡಿನ ಮುಗಿಸ್ಕೊಂಡು ನವೀನ್ಗೆ ಟಿಫನ್ ಇಲ್ಲೇ ತಂದಿದ್ದೆ.
ಫ್ರೆಂಡ್ಸ್, ಇವಾಗ ಮನೆ ಹತ್ರದಿಂದ ಹೊರಡ್ತಾ ಇದೀವಿ. ಎಲ್ಲಿಗೆ ಅಂತಂದರೆ ನಾವು ಕಾರ್ ತೊಗೊಂಡಾಗಿಂದ ಸರ್ವಿಸ್ ಮಾಡಿಸಿರಲಿಲ್ಲ, ಅಂದರೆ ಸರ್ವಿಸಿಗೆ ಬಂದಿರಲಿಲ್ಲ. ಇವಾಗ ಸರ್ವಿಸ್ ಮಾಡಿಸ್ಬೇಕು. ಹಂಗಾಗಿ ಇದನ್ನು ಸರ್ವಿಸ್ ಸ್ಟೇಷನ್ಗೆ ಬಿಟ್ಬಿಟ್ಟು ಅಲ್ಲಿಂದ ನಾವು ಆಟೋ ಏನಾದರೂ ಮಾಡಿಕೊಂಡು, ಆಟೋನೋ ಕ್ಯಾಬೋ ಏನು ಸಿಗುತ್ತೆ ಅದು ಏನಾದರೂ ಮಾಡ್ಕೊಂಡು ಅಲ್ಲಿಂದ ಚಿಕ್ಕಪೇಟೆ ಹೋಗಿ ಮನೆಗೆ ಸ್ಕ್ರೀನ್ಗಳು ತರಬೇಕು ಅಂತ ನಮ್ಮ ಮನೆಯವ್ರಿಗೆ ಮನೆ ಕಟ್ಟು ಹತ್ತತ್ರ ಮನೆಗೆ ಬಂದು ಆಲ್ಮೋಸ್ಟ್ ಇನ್ನೇನು ಒಂದು ಆರು ತಿಂಗಳು ಆಯ್ತಾ ಆಯ್ತಾ ಹತ್ತತ್ರ ಅಪ್ಪಿ ಆರು ತಿಂಗಳಿಂದ ಕೇಳಿದ್ದೀನಿ ಸ್ಕ್ರೀನ್ ತರಬೇಕು ಸ್ಕ್ರೀನ್ ತರಬೇಕು ಹೋಗೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರು ಬರೋದೇ ಇಲ್ಲ. ಇವಾಗ ನಾಳೆ ಅಂದ್ಕೊಂಡು ಇದು ಮಾಡ್ತಿದ್ರು, ಇವತ್ತು ಬೇಕೇ ಬೇಕು ಸ್ಕ್ರೀನ್ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿದೆ. ಸರಿ ಹೆಂಗೂ ಕಾರ್ ಬಿಡೋಕೆ ಹೋಗ್ತೀವಲ್ಲ, ಅಲ್ಲಿಂದ ಹಾಗೆ ಚಿಕ್ಕಪೇಟೆ ಹೋಗಿ ತೊಗೊಂಡು ಬರೋಣ ಅಂತ ಡಿಸೈಡ್ ಮಾಡ್ದೋ. ಸರಿ ಅಂದ್ಬಿಟ್ಟು ಹೊರಟಿದ್ದೀವಿ. ಇವಾಗ ಟೈಮ್ ಬಂದು ಹತ್ತು ಮುಕ್ಕಾಲು. ಕಾರ್ನ ಬಿಟ್ಬಿಟ್ಟು ಕಾರ್ ನಾಳೆ ಬೇರೆ ಹೊರಗಡೆ ಹೋಗ್ತಾ ಇದೀವಿ, ನಾಳೆಗೆ ಬೇಕು, ಇವತ್ತು ಸಂಜೆ ಕಾರ್ ಇಸ್ಕೊಬೇಕು, ಬೇಗನೆ ಬಿಡೋಣ ಅಂತ ಅಂದ್ಕೊಂಡು ಇನ್ನೂ ಬೇಗ ಆಗಲಿಲ್ಲ. ಟಿಫನ್ ಎಲ್ಲ ಮನೇಲಿ ಮಾಡಿ ರಿಷಿನ ಸ್ಕೂಲಿಗೆ ಕಳಿಸಿ ನಾನು ಕೂಡ ಟಿಫನ್ ತಿಂದು ನವೀನ್ಗೆ ಬಾಕ್ಸ್ ಹಾಕೊಂಡು ಅಂಗಡಿ ಹತ್ರನೇ ತಗೊಂಡೋಗಿದ್ದೆ ಟಿಫನ್. ಇವತ್ತು ಪಲಾವ್ ಚೆನ್ನಾಗಿತ್ತಪ್ಪಿ? ಪಲಾವ್ ಅಂತೂ ತುಂಬ ಟೇಸ್ಟಿಯಾಗಿ ಎಮ್ಮೆಯಾಗಿತ್ತು. ಪಲಾವ್ ರೆಸಿಪಿ ಬೇಕು ಅಂದರೆ ಕೇಳಿ, ಎಲ್ಲರಿಗೂ ಗೊತ್ತಿರುತ್ತೆ. ಒಂಥರ ಸ್ಪೆಷಲ್ ಆಗಿತ್ತು, ಎಲ್ಲ ಥರ ವೆಜಿಟೇಬಲ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದೆ, ಚೆನ್ನಾಗಿತ್ತು. ನನಗೆ ನನಗೆ ಗ್ರೀನ್ ಕಲರ್ ಪಲಾವ್ ಅಂದರೆ ಇಷ್ಟ. ನಮ್ಮ ಮನೇಲೂ ಅಷ್ಟೇ ಗ್ರೀನ್ ಕಲರ್ ಪಲಾವ್. ಅದಕ್ಕೆ ಯಾವುದೇ ರೀತಿ ಪೌಡರು, ಗರಂ ಮಸಾಲ ಅಂತೆ, ಅದು ಇದು ಪೌಡರ್ಸು, ಪಲಾವ್ ಪೌಡರ್ ಏನೂ ಹಾಕಲ್ಲ ನಾನು, ನ್ಯಾಚುರಲ್ ಆಗಿ ಮಾಡೋದು. ತುಂಬ ಚೆನ್ನಾಗಿತ್ತು ಪಲಾವು. ಹೊಟ್ಟೆ ತುಂಬ ಟಿಫನ್ ಎಲ್ಲ ಮಾಡಿ ಇವಾಗ ನಾನು ಆಗಲೇ ಹೇಳ್ದಂಗೆ ಕಾರ್ನ ಸರ್ವಿಸ್ ಸ್ಟೇಷನ್ಗೆ ಬಿಟ್ಬಿಟ್ಟು ಹೋಗೋಣ ಬನ್ನಿ. ಸ್ಕ್ರೀನ್ ತೊಗೊಂಡು ಇನ್ನು ಚಿಕ್ಕಪೇಟೆಯಲ್ಲಿ ಏನಾದರೂ ಶಾಪಿಂಗ್ ಮಾಡಿದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಾದರೂ ತೊಗೊಂಡ್ರೆ ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾದರೂ ತೊಗೊಂಡ್ರೆ ತೋರಿಸ್ತೀನಿ. ಸ್ಲಿಪ್ಪರ್ ತೊಗೋಬೇಕು ಸದ್ಯಕ್ಕೆ, ಸ್ಲಿಪ್ಪರ್ ತೊಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಏನು ತೊಗೊತೀನಿ ನೋಡೋಣ. ಜೊತೆಗೆ ಸೋಫಾ ಕವರ್ಗಳು ತೊಗೋಬೇಕು. ನಾನು ಹೋದ್ಮೇಲೆ ಏನೇನು ತೊಗೊತೀನೋ. ಕಾರ್ ಬಿಟ್ಟು ಅಲ್ಲಿಂದ ಕ್ಯಾಬ್ ಮಾಡಿಕೊಂಡು ಹೋಗಬೇಕು. ಬಿಸಿಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್.
ರಿಷಿಗೆ ಇವತ್ತು ನಾನೇ ರೆಡಿ ಮಾಡಿ ಎಲ್ಲ ಮಾಡಿ ಕಳಿಸ್ತೇನೆ. ನಮ್ಮ ಅಮ್ಮಗೆ ಹುಷಾರಿಲ್ಲ, ಇನ್ನೂ ಹುಷಾರಾಗಿಲ್ಲ, ರೆಸ್ಟ್ ಮಾಡಲಿ ಅವರು ಅಂದ್ಬಿಟ್ಟು ಹೋಗ್ತಾ ಇದೀವಿ. ನಾನು ನವೀನ್ ಇಬ್ಬರೇ ಹೋಗ್ತಾ ಇದೀವಿ. ನಿಯರ್ ಬೈ ಶೋರೂಮ್ ಯಾವುದು ನಮ್ಮದು? ಟೊಯೋಟಾ Mysuru ರೋಡಲ್ಲಿ ಬಿಟ್ಬಿಟ್ಟು ಹೋಗ್ಬೇಕು.
Mysuru road.
ಇವಾಗ ನಾವು ತೊಗೊಂಡೋಗಿಂದ ಫಸ್ಟ್ ಸರ್ವೀಸ್ ಎಷ್ಟಾಗುತ್ತೆ ನೋಡೋಣ. ಅದು ಬೇರೆ ಭಯ ಆಗ್ತಾಯಿತ್ತು ನನಗೆ, ಸರ್ವೀಸಿಗೆ ಬೇರೆ ಎಷ್ಟಾಗುತ್ತಪ್ಪ ಅಂತ ಅಂದ್ಬಿಟ್ಟು. ಇನ್ನೇನು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗುತ್ತೆ ಇನ್ನೊಂದು ತಿಂಗಳಲ್ಲಿ. ಬರೀ ಕಾರ್ ತಗೋ ಕಾರ್ ಮೇಂಟೈನ್ದೇ ಖರ್ಚು ಸಿಕ್ಕಾಪಟ್ಟೆ ಆಗ್ಬಿಡುತ್ತೆ ಫ್ರೆಂಡ್ಸ್. ತುಂಬ ಎಕ್ಸ್ಪೆನ್ಸಿವ್, ಮೇಂಟೆನೆನ್ಸ್ ತುಂಬ ಕಾಸ್ಟ್ಲಿ ಇದು. ಮುಂದೆ ನೋಡ್ಕೊಂಡು
Auto journey.
ಚೆನ್ನಾಗೈತೆ
Chickpet.
Titan watch. Friends, ಈಗಷ್ಟೇ ಮನೆಗೆ ಬಂದು ನೋಡಿ ಸೋಫಾ ಕವರು ಜೊತೆಗೆ ಕರ್ಟನ್ಸ್ ಎಲ್ಲಾನು ತೊಗೊಂಡು ಬಂದಿದ್ದೀನಿ. ಹಾಕ್ಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಅಂದ್ಬಿಟ್ಟು. ಚೆನ್ನಾಗಿದೆ ತುಂಬ. ಇದಕ್ಕೆ ಎಷ್ಟೆಷ್ಟಾಯಿತು ಅಂತ ನಾನು ಹೇಳ್ತೀನಿ, ಏನೇನು ಪ್ರೈಸ್ ಕೊಡ್ತಂದೆ ಅಂದ್ಬಿಟ್ಟು. ಪರವಾಗಿಲ್ಲ, ಇಲ್ಲೆಲ್ಲ ಆಗಿದೆ, ಇನ್ನೂ ಜಾಸ್ತಿ ಇರೋದು. ಸೋಫಾ ಕವರು ಚೆನ್ನಾಗೈತೆ. ನಮ್ಮದೆಲ್ಲ ಸೋಫಾ ಕವರು ಹೊಸದು ಯಾವುದೂ ಇರಲಿಲ್ಲ, ನಿಮ್ಮ ಮನೆಗೆ ಬಂದಮೇಲೆ ತಂದಿರಲಿಲ್ಲ, ಹಂಗಾಗಿ ತೊಗೊಂಡು ಬಂದಿದ್ದೀನಿ. ಒಂದೇ ಸೋಫಾ ಕವರ್ ತೊಗೊಂಡಿದ್ದು, ಕರ್ಟನ್ಸ್ ಎಲ್ಲ ತೊಗೊಂಡಿದ್ದೀನಿ, ಚೆನ್ನಾಗಿದೆ, ತೋರಿಸ್ತೀನಿ ಹಾಕ್ಬೇಕಾದ್ರೆ. ರಿಷಿ ತಗೋ ಗ್ರೀನ್ ಆಪಲ್ ತಿನ್ಬಾ. ಹ್ಞೂ ಹ್ಞೂ ಆಗಲೇ ಒಂದು ತಿಂದವ್ ನೀನು, ಇನ್ನೊಂದು ತಿಂತವನೆ. ಏನಾನ ಇಷ್ಟ ಆಗ್ಬಿಟ್ರೆ ತಿನ್ನೋದು. ಅವ್ರ ತಾತನ ಹತ್ರ ಸ್ಕೂಲಿಂದ ಬರ್ಬೇಕಾದ್ರೆ ಏನೇನು ತೆಗೆಸ್ಕೊಂಬಮ್ಮ ತಾತನ ಹತ್ರ? ಹ್ಞೂ ಹ್ಞೂ
ದಾಳಿಂಬೆ, ಲಿಚ್ಚಿ, ಗ್ರೀನ್ ಆಪಲ್.
ಹ್ಞೂ ಯಾವುದು ಮಾಮೂಲಿ ಫ್ರೂಟ್ ಯಾವುದು ನಿನಗಾಗಲ್ಲ ಅಲ್ವಾ? ಸ್ಪೆಷಲ್ ಫ್ರೂಟ್ಗಳು ಇಷ್ಟ ಅಲ್ವಾ ನಿನಗೆ ಸ್ವಲ್ಪ?
ದಾಳಿಂಬೆ.
ದಾಳಿಂಬೆ ಮಾಮೂಲಿ ಫ್ರೂಟಾ?
ಹ್ಞೂ.
ನಿಂಗೆ ಜಾಸ್ತಿ ಯಾವ್ದು ಇಷ್ಟನಪ್ಪ ಫ್ರೂಟ್ಸಲ್ಲಿ?
ಸ್ಟ್ರಾಬೆರಿ.
ಆಮೇಲೆ
ಲಿಚ್ಚಿ.
ಆಯ್ತು ತಿನ್ನು. ಹುಳಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗು. ನಿನ್ನೆ ವ್ಲಾಗ್ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ, ಸ್ಕ್ರೀನ್ ಹಾಕೋದೆಲ್ಲ ಏನೂ ತೋರ್ಸೋಕ್ಕಾಗಲಿಲ್ಲ. ಸ್ಕ್ರೀನ್ ನಿನ್ನೆ ಕೂಡ ಹಾಕಲಿಲ್ಲ, ನಿನ್ನೆ ಎಲ್ಲ ಸಾಕಾಗ್ಬಿಟ್ಟಿತ್ತಲ್ಲ ಸುತ್ತಾಡಿ ಸುತ್ತಾಡಿ. ಇವತ್ತು ಬಂದು ನಾನೇ ಸ್ಕ್ರೀನ್ನ ಹಾಕಿದ್ದೀನಿ. ಹಾಕ್ಬೇಕಾದ್ರೇನು ವಿಡಿಯೋ ತೆಗಿಲಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಕ್ಬಿಟ್ಟೆ. ಇವಾಗ ತೋರಿಸ್ತೀನಿ ಯಾವ ಥರ ಇದೆ ಅಂದ್ಬಿಟ್ಟು. ಬ್ಯಾಕ್ ಸೈಡಿಂದ ತೋರಿಸ್ತೀನಿ, ಬ್ಯಾಕ್ ಸೈಡ್ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ನೀಟಾಗಿ ಕಾಣುತ್ತೆ. ಫ್ರೆಂಡ್ಸ್, ಸ್ಕ್ರೀನ್ ಬಂದು ಈ ಥರ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಕ್ರೀಮ್ ಕಲರು ಜೊತೆಗೆ ಲೈಟ್ ಪಿಂಕು. ಇದು ನೋಡಿ ಈ ಥರ ಲೀಫ್ ಡಿಸೈನ್ ಇದೆ, ಎಲೆ ಇದು ಎಂಬ್ರಾಯ್ಡ್ ಡಿಸೈನ್ ಇದೆ. ಸ್ಕ್ರೀನ್ ಅಂತೂ ತುಂಬ ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಥರ ನಮ್ಮದು ಡಬಲ್ ಪೈಪ್ ಇರೋದ್ರಿಂದ ಎರಡು ತೊಗೊಂಡಿದ್ದೀನಿ. ಒಂದು ಬಂದು ಈ ಥರ ನೆಟ್ಟೆಡಲ್ಲಿ ತೊಗೊಂಡಿದ್ದೀನಿ ನೋಡಿ, ಈ ಥರ ನೆಟ್ಟೆಡಲ್ಲಿ ಇದು ಕೂಡ ಎಂಬ್ರಾಯ್ಡ್ ಡಿಸೈನ್ ಇದೆ, ನೆಟ್ಟೆಡಲ್ಲಿ ತೊಗೊಂಡಿದ್ದೀನಿ. ಇನ್ನೊಂದು ಬಂದು ಈ ಥರ ತೊಗೊಂಡಿದ್ದೀನಿ. ಎರಡು ಕಿಟಕಿಗೂ ನಾನು ಈ ಥರ ಸ್ಕ್ರೀನ್ನ ತೊಗೊಂಡಿದ್ದೀನಿ. ಹೇಗಿದೆ ಅಂತ ಅಂದ್ಬಿಟ್ಟು ಹೇಳಿ.
ನೋಡಿ ಈ ಥರ ಬಿಸಿಲೇನಾದರೂ ಜಾಸ್ತಿ ಬೆಳಕು ಬೇಡ ಅನ್ಸಿದ್ರೆ ಇದನ್ನು ಓಪನ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ನಮ್ಮ ಮನೇಲಿ ಸ್ವಲ್ಪ ಬೆಳಕಿರಬೇಕು, ಹಾಗಾಗಿ ನಾವು ಈ ಥರ ಮಾಡಿದ್ದೀನಿ. ಮತ್ತು ನಮ್ಮದು ಮನೆದು ಪೈಂಟ್ ಕಾಂಬಿನೇಷನ್ಗೆ ತರೋಣ ಅಂದ್ಬಿಟ್ಟು ಈ ಥರ ಕಲರ್ ತೊಗೊಂಡಿದ್ದು ನಾನು. ವುಡನ್ ಕಲರು ಮತ್ತು ಕ್ರೀಮ್ ಕಲರ್, ನಮ್ಮದು ಫುಲ್ಲು ಕಂಪ್ಲೀಟ್ ಮನೆ ಇರೋದು ವುಡನ್ ಕಲರು ಜೊತೆಗೆ ಕ್ರೀಮ್ ಕಲರು. ಹಾಗಾಗಿ ನಾನೇನು ಮಾಡಿದೆ, ಈ ಥರ ಕಲರ್ ಕಾಂಬಿನೇಷನ್ನ ಸೆಲೆಕ್ಟ್ ಮಾಡಿದೆ. ಕ್ರೀಮ್ ಕಲರು ವುಡ್ ಕಲರ್ಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಇನ್ನೊಂದು ಏನಾಯಿತು ಅಂದರೆ ಫ್ರೆಂಡ್ಸ್ ಹೇಳ್ತೀನಿ. ಸೋಫಾ ಕವರ್ ತೊಗೊಂಡು ಬಂದು ಅಲ್ವ ನೋಡಿ, ಒಂದು ಸೋಫಾ ಕವರಲ್ಲಿ ಸೋಫಾ ಕವರಲ್ಲಿ ಒಂದು ಕಡೆದು ಇದು ಕ್ಲಾತು ಮಿಸ್ಸು, ಟೆನ್ ಪೀಸ್ ಬರಬೇಕದು, ಅದು ಬಂದು ನೈನ್ ಪೀಸ್ ಕೊಟ್ಟವ್ರೆ, ಯಾಮಾರಿಸಿದ್ರು. ನಾನು ಇದನ್ನು ಸ್ಟ್ರೀಟ್ ಸೈಡ್ ಅಲ್ಲೇ ತೊಗೊಂಡೆ. ನೀನು ನಮ್ಮ ಹಂಗೆ ನೋಡ್ತಿದ್ಯಾ?
ರೋಡ್ ಸೈಡು
ಅದೇನೆ ರೋಡ್ ಸೈಡಲ್ಲಿ ತೊಗೊಂಡೆ. ಅಂಗಡೀಲಿ ಶಾಪ್ ಮಾಡಬೇಕಿತ್ತು ನನಗಿದು. ರೋಡ್ ಸೈಡ್ ಬೇಡ ಅಂತ ಅಂದ್ಬಿಟ್ಟು ಬಂದಿದ್ದೆ ನಾನು. ಸೋಫಾ ಕವರ್ ಏನು ತೊಗೊಂಡಿಲ್ಲ, ಸ್ಕ್ರೀನ್ ತೊಗೊಂಡಿದ್ದೆ ಅಂಗಡಿಲೇ ತೊಗೊಂಡಿದ್ರೆ ಚೆನ್ನಾಗಿರೋದು. ಅಲ್ಲೂ ಕೂಡ ನೋಡಿದೆ, ನನಗೆ ಅಷ್ಟೊಂದೇನು ಅಲ್ಲೇನು ಇಷ್ಟ ಇಲ್ಲ, ಒಂದು ಎರಡು ಥರ ತೋರಿಸಿದ್ರು. ಬರಬೇಕಾದ್ರೆ ಇದು ಹಂಗೆ ಬರ್ತಾ ರೋಡ್ ಸೈಡಲ್ಲಿ ನೋಡಿದ್ನಲ್ವಾ, ಇದು ಚೆನ್ನಾಗಿ ಅನ್ನಿಸ್ತು. ನಮ್ಮ ಸೋಫಾಗೆ ಕರೆಕ್ಟಾಗೈತೆ. ಮತ್ತು ನಮ್ಮ ಪಾಪು ಸ್ವಲ್ಪ ಗಲೀಜು ಮಾಡೋದು ಜಾಸ್ತಿ, ಬೇಗ ಗಲೀಜು ಮಾಡ್ತಾನೆ. ಅದಕ್ಕೆ ಈ ಕಲರ್ ಕಾಂಬಿನೇಷನಲ್ಲಿ ಗಲೀಜಾದ್ರೂ ಕಾಣಲ್ಲ ಮತ್ತು ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಟೆನ್ ಪೀಸ್ ಇರಬೇಕಿತ್ತು, ಇದು ಬಂದು ನೈನ್ ಪೀಸ್ ಇದೆ. ಒಂದು ಕಡೆಗೆ ಕವರೇ ಇಲ್ಲ, ಈ ಥರ ಆಯಿತು. ಈ ಥರ ಆಚೆಗಡೆ ತೊಗೊಂಡ್ರೆ ಈ ಥರ ಆಗುತ್ತೆ. ಅಂಗಡಿಲಾದರೆ ಹೋಗಿ ಕೇಳ್ಬೋದು, ಬಿಲ್ಗಳಿರುತ್ತೆ. ಇವಾಗ ಸ್ಕ್ರೀನ್ದೇನೇ ಒಂದಾದರೂ ಹೋಗಿ ಕೇಳ್ಬೋದಿತ್ತು, ಬಿಲ್ಗಳೆಲ್ಲ ಇತ್ತು. ಮತ್ತು ಸ್ಕ್ರೀನಿಗೆ ಹೋಗ್ಲಿ ಬಿಡಿ, ಏನೂ ಮಾಡೋಕ್ಕಾಗಲ್ಲ. ಸ್ಕ್ರೀನ್ಗೆ ಎಷ್ಟು ಕೊಟ್ಟೆ ಅಂತಂದರೆ ಇದಕ್ಕೆ ಬಂದು ಸೆವೆನ್ ಫಿಫ್ಟಿ ಏನೋ ಚಾರ್ಜ್ ಮಾಡಿದ್ರು ಒಂದು ಪೀಸ್ಗೆ. ಇದು ನಾಲ್ಕು ಪೀಸ್ ತೊಗೊಂಡೆ, ಇದಕ್ಕೆ ತ್ರೀ ಹಂಡ್ರೆಡೋ ತ್ರೀ ಫಿಫ್ಟಿನೋ ಚಾರ್ಜ್ ಮಾಡಿದ್ರು ಈ ನೆಟ್ಟೆಡ್ಗೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇದು ಫೋರ್ ಪೀಸ್ ತೊಗೊಂಡೆ. ಇನ್ನು ರೂಮಲ್ಲಿ ಕೂಡ ಒಂದು ಜೊತೆ ಹಾಕಿದ್ದೀನಿ, ಅದೊಂದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ನಿನ್ನೆ ಫೋನ್ದು ಕ್ಯಾಪ್ ಕೂಡ ಚೇಂಜ್ ಮಾಡಿದೆ. ನೋಡಿ ಲೈಟ್ ಹಾಕ್ತೀನಿ. ಕ್ಯಾಪ್ ಕೂಡ ಚೇಂಜ್ ಮಾಡಿದೆ, ಈ ಥರ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಕ್ಯಾಪ್ ಕೂಡ ಚೇಂಜ್ ಮಾಡಿದೆ. ಕರೆಂಟ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಯು ಪಿ ಎಸ್ ಅಲ್ಲಿ ಲೈಟೆಲ್ಲ ಹಾಕಿದ್ರೆ ಜಾಸ್ತಿ ಪವರ್ ಇರಲ್ಲ. ಮತ್ತು ಸಂಜೆ ತನಕ ಕರೆಂಟ್ ಬರಲಿಲ್ಲ ಅಂದರೆ ಹಿಂಸೆ ಆಗುತ್ತೆ. ಮನೇಲಿ ಪೂಜೆ ಕೂಡ ಆಯಿತು. ನೋಡಿ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ. ಮುತ್ತು ಬೆನಕ. ನನಗಂತೂ ಈ ಥರ ಅಲಂಕಾರ ಮಾಡಿ ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ಲೈಟ್ ಎಲ್ಲ ಹಾಕಿದ್ದೆ ಫುಲ್ಲು, ದೇವ್ರ ಮನೆ ಲೈಟ್ ಪೂರ್ತಿನೂ ಹಾಕಿ ಬಿಟ್ಬಿಟ್ಟಿದ್ದೆ, ಸಿ ಎನ್ ಸಿ ಕಟಿಂಗ್ದು ಅದೆಲ್ಲ. ಕರೆಂಟ್ ಹೋಯ್ತಲ್ವ ಅಂದ್ಬಿಟ್ಟು ಇವಾಗ ಆಫ್ ಮಾಡಿದೆ. ನಾನು ಆಫ್ ಮಾಡೋದೇ ಇಲ್ಲ, ಒಂದು ಎರಡು ಮೂರು ಅವರ್ ಆದರೂ ಲೈಟ್ ಉರಿಬೇಕು ಆ ಥರ. ಈಗ ದೇವ್ರ ಮನೆದು ಒಂದು ಝೂಮರು ಜೊತೆಗೆ ದೇವ್ರ ಫೋಟೋ ಲೈಟ್ ಇಷ್ಟೇ ಹಾಕಿರೋದು. ಹೇಗೆ ಅಲಂಕಾರ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ನೋಡಿ.
ಬಾಳೆಹಣ್ಣು ಥರ ಕೇಳಿದೆ, ನಮ್ಮ ಮನೆಯವ್ರು ಮರ್ತು ಬಂದ್ಬಿಟ್ಟವ್ರೆ, ಅದೊಂದು ಮಿಸ್ಸಿಂಗ್. ಈ ಥರ ಇದೆ. ಸ್ಕ್ರೀನ್ ಹಾಕಿದ್ಮೇಲೆ ನಮ್ಮನೆ ಈ ಥರ ಕಾಣಿಸ್ತಿದೆ.
ಯವ್ವ, ದೇವ್ರಿಗೆ ಸಾಕಾಗಲ್ಲ ಅಂತ ದೇವರು ಬೇಕಿಲ್ಲ ಅಂತ.
ನನಗಿಷ್ಟ ಫ್ರೆಂಡ್ಸ್, ನನಗೆ ಈ ಥರ ಜಾಸ್ತಿ ಹೂವು ಹಾಕಿ ಅಲಂಕಾರ ಮಾಡೋದು ಇಷ್ಟ.
ಸುಮ್ಮನೆ
ನಮ್ಮಮ್ಮ ಏನಕ್ಕೆ ಒಂದೇ ಸಲ ಅಷ್ಟೊಂದು ಹೂವು ಹಾಕ್ತೀಯಾ ಅನ್ನೋದು.
ಹಾರ ಒಂದು ರಾಶಿ ಹಾಕ್ಬಿಡ್ತೀಯ.
ನನಗೆ ಹಂಗಲ್ಲ, ಹೂವು ಪೂರ್ತಿ ದೇವ್ರ ಪೂರ್ತಿ ಹೂವಲ್ಲಿ ತುಂಬಿರಬೇಕು ದೇವ್ರ ಫೋಟೋದಲ್ಲಿ, ಆ ಥರ ಇಷ್ಟ. ನೋಡಿ ಸೋಫಾದು ಈ ಥರ ಆಯಿತು ಕತೆ. ನಮ್ಮ ಅಮ್ಮನಿಗೆ ಹುಷಾರಿಲ್ಲ, ಅವ್ರು ರೆಸ್ಟ್ ಮಾಡ್ತವ್ರೆ, ಕೋಲ್ಡ್ ಆಗ್ಬಿಟ್ಟೈತೆ ಅವರಿಗೆ. ಈ ಸೋಫಾದ ಒಂದು ಕವರು ಇಲ್ಲ, ಈ ಥರ ಕಾಣಿಸ್ತೈತೆ. ಬೇರೆ ತರಬೇಕು, ಬೇರೆ ಐತೆ, ಇನ್ನೂ ಎರಡು ಜೊತೆ ಐತೆ. ಫ್ರೆಂಡ್ಸ್, ಇನ್ನೂ ಟಿಫನ್ ಮಾಡಿಲ್ಲ, ಫಸ್ಟು ಪೂಜೆ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಅಂಗಡಿ ಹತ್ರದಿಂದ ಬಂದು ಇವತ್ತು ಕೂಡ ರಿಷಿಗೆಲ್ಲ ಹೋಟ್ಲಲ್ಲೇ ನಾಷ್ಟ ತೊಗೊಂಡು ಬಂದ್ಬಿಟ್ಟಿದೆ, ಬಂದ್ ಮಾಡೋದು ಲೇಟಾಗ್ಬಿಡುತ್ತೆ ಅಂದ್ಬಿಟ್ಟು ತಂದು ತಿನ್ನಿಸಿ ನಮ್ಮನೇಲಿ ಟೊಮೊಟೊ ಬಾತ್ನ ಮಾಡಿದ್ದೀನಿ ನಮಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು. ಅಲ್ಲೆಲ್ಲ ಪಾತ್ರೆ ಏನಿದು ಅಂತ ಅನ್ಕೊಂಬೇಡಿ, ಅದೆಲ್ಲ ಇವಾಗ ವಾಶ್ ಮಾಡಿ ಇಟ್ಟೋಗೋರು ಅಜ್ಜಿ. ಅದನ್ನು ಎತ್ತಿ ಜೋಡಿಸ್ಬೇಕು. ಇವತ್ತು ಜೋಡಿಸಲ್ಲ, ಏಕೆಂದರೆ ನಾಳೆ ಕಬೋರ್ಡ್ ಪೂರ್ತಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ತೆಗೆದು ಸ್ವಲ್ಪ ಎಲ್ಲ ಒರೆಸಿ ವಾಶ್ ಮಾಡಿ ಕ್ಲೀನ್ ಮಾಡಿಬಿಟ್ಟು ಜೋಡಿಸೋಣ ಅಂತ. ಅದಕ್ಕೆ ಜಾಸ್ತಿ ಸ್ಟಾಕ್ ಆಗಿದೆ, ಜೋಡಿಸಿಲ್ಲ ಯಾವುದೂ. ಇವಾಗ ಬನ್ನಿ ಫಸ್ಟು ಟಿಫನ್ ಮಾಡೋಣ. ಟೊಮೊಟೊ ಬಾತ್ ಎಲ್ಲ ಆರೋಗೈತೆ, ಬೆಳಗ್ಗೆನೇ ಮಾಡಿದ್ದು ನಾನು. ಬನ್ನಿ ಫ್ರೆಂಡ್ಸ್, ನೋಡಿ ಟೊಮೊಟೊ ರೈಸ್ ಬಾತ್ ಟಿಫನಿಗೆ. ಇವಾಗ ಟಿಫನ್ ತಿಂದು ಹೊರಡಬೇಕು ಎಲ್ಲಿಗೆ ಅಂತ ತೋರಿಸ್ತೀನಿ ಬನ್ನಿ.
ನಮ್ಮ ಕಾರ್ ನೋಡಿ ನವೀನ್ ಹೋಗಿ ತೊಗೊಂಡು ಬಂದರು, ಸರ್ವೀಸೆಲ್ಲ ಆಯಿತು. ರಿಷಿನ ಸ್ಕೂಲಿಗೆ ಕಳಿಸಿದ್ದೆ ಇವತ್ತು ಕೂಡ. ಸ್ಕೂಲಿಂದ ಟ್ವೆಲ್ವ್ ಓ ಕ್ಲಾಕ್ ಆಯಿತು ಕಾರೆಲ್ಲ ಸರ್ವೀಸ್ ಮಾಡಿಸ್ಕೊಂಡು ತರೋಷ್ಟರಲ್ಲಿ. ಟ್ವೆಲ್ವ್ ಓ ಕ್ಲಾಕ್ ಆಗಿತ್ತಲ್ವ ಅಂದ್ಬಿಟ್ಟು ಅವ್ನ ಮನೇಲಿರಲ್ಲ ಅಳ್ತಾನೆ ಅಂತ ಅಂದ್ಬಿಟ್ಟು ಅವನು ಕೂಡ ನವೀನ್ ಸ್ಕೂಲ್ ಹತ್ರದಿಂದ ಕರ್ಕೊಂಡು ಬಂದರು. ಇವಾಗ ಬಂದು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ನಮ್ಮ ಮನೆ ಕಟ್ಟಿ ಮನೆಗೆ ಬಂದಾಗಿಂದ ಇದಕ್ಕೆ ನಾವು ನಮ್ಮ ಕಡೆ ಎಲ್ಲ ಕಾಯಿನ ತಂದು ಕಟ್ತೀವಿ ನಾವು ತಲೆ ಬಾಗಿಲಲ್ಲಿ, ಅಂದರೆ ಓಡಾಡೋ ಬಾಗಿಲಲ್ಲಿ. ಅದನ್ನು ಕೂಡ ಕಟ್ಟಿಲ್ಲ. ಮತ್ತು ನಮ್ಮ ಮನೆ ದೇವ್ರದ್ದು ಚಕ್ರ ಸ್ಥಾಪನೆ ಅಂತ ಅಂದ್ಬಿಟ್ಟು ಅದನ್ನು ಮನೇಲಿ ಇಡ್ತೀವಿ, ಅದು ಕೂಡ ಇಟ್ಟಿರಲಿಲ್ಲ. ತೊಗೊಂಬರ್ಬೇಕು ಅದನ್ನು ಮಾಡೋಕ್ಕೆ ಅವ್ರಿಗೆ ಹೇಳಿದ್ದು ಪುರೋಹಿತರಿಗೆ. ಸರಿ ಅಂದ್ಬಿಟ್ಟು ಹಾಗೆ ತುಂಬ ದಿನ ಕೂಡ ಆಗಿತ್ತು, ಹೋಗಿರಲಿಲ್ಲ, ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ನಾನು, ನಮ್ಮ ಅತ್ತೆ, ಮಾವ, ರಿಷಿ, ನವೀನ್ ಜೊತೆಗೆ ಒಂದು ಊರಲ್ಲಿ ಮರುಳಿ ಕೂಡ ಇತ್ತು ಅವ್ರ ರಿಲೇಷನ್ ಅವ್ರದ್ದು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಅದನ್ನು ಕೂಡ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟು. ಇಲ್ಲಿ ನೋಡ್ತಾ ಇರ್ಬೋದು ದೇವಸ್ಥಾನ ಹತ್ರ ಬಂದು ಇವತ್ತಂತೂ ತುಂಬ ಅಂದರೆ ತುಂಬ ರಶ್ ಇತ್ತು ಫ್ರೆಂಡ್ಸ್. ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ ಜನ, ಎಲ್ಲ ಹರಕೆ ಮಾಡಿಕೊಂಡು ದೇವ್ರದ್ದು ಸೇವೆ ಮಾಡ್ತಾರಲ್ವ, ಅದೇ ಜಾಸ್ತಿ ಫಂಕ್ಷನ್ಗಳು ಇಟ್ಕೊಂಡಿರೋರೇ ಜಾಸ್ತಿ ಇದ್ದರು, ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ರಶ್ ಇದ್ರೂ ಕೂಡ ಮೇಯ್ನ್ ಅರ್ಚಕರು ಕಡೆಯಿಂದ ಡೈರೆಕ್ಟಾಗಿ ಬಿಡಿಸ್ತಾರೆ. ನಾವು ಪ್ರತಿ ಸಲ ಹೋದಾಗೂ ಅಷ್ಟೇ, ಎಷ್ಟೇ ಜನ ಇದ್ರೂ ಹೋಗಿದ ತಕ್ಷಣ ಒಂದು ಫೋನ್ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ಬಿಡಿಸ್ತಾರೆ. ಅವ್ರಿಗೇನೆ ಹೇಳಿದ್ದು ನಾವು ಚಕ್ರ ಸ್ಥಾಪನೆ ಎಲ್ಲ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದು. ನಮ್ಮ ಮನೆಗೆ ದೇವ್ರು ಕರೆಸಿದ್ವಲ್ಲ, ಅವರೇ ಬಂದಿದ್ದು ನೋಡಿ, ಇಲ್ಲಿ ಮಾಡಿಟ್ಟಿದ್ದಾರೆ. ದೇವ್ರ ಹತ್ರ ಎಲ್ಲ ಪೂಜೆ ಮಾಡಿ ಕೊಟ್ಟರು. ಇದು ಬಂದು ನಮ್ಮ ಮನೆ ದೇವ್ರದ್ದು, ನಾವು ಮನೆಯೊಳಗಡೆ ಫೋಟೋ ಕೂಡ ಇಡೋಂಗಿಲ್ಲ, ಹಂಗಾಗಿ ಈ ಥರ ಚಕ್ರ ಸ್ಥಾಪನೆ ಮಾತ್ರ ಇಟ್ಕೊಬೋದು. ಒಂದು ಇರಲಿಲ್ಲ ನಮ್ಮ ಮನೇಲಿ ಇತ್ತು, ಹಳೆ ಮನೇಲಿ ಖಾಲಿ ಮಾಡಿಕೊಂಡು ಬಂದ್ವಲ್ಲ ಈ ಹೊಸ ಮನೆಗೆ, ಅವಾಗ ಅದನ್ನು ತರಲಿಲ್ಲ. ಈ ಮನೆಗೆ ಬೇಕಿತ್ತು ಒಂದು ಒಂದು ಫೋಟೋನೂ ಇರಲಿಲ್ಲ ಅಲ್ವಾ ದೇವ್ರದ್ದು, ಅದನ್ನೆಲ್ಲ ತೊಗೊಂಡು ಇವಾಗ ನೋಡ್ತಾ ಇರ್ಬೋದು ರಿಷಿ ಆಟ ಸಾಮಾನೆಲ್ಲ ಕೊಡಿಸ್ಕೊಂಡ, ದೇವ್ರ ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ರಿಟರ್ನು ಮನೆ ಕಡೆ ಬರಬೇಕಾದ್ರೆ ನನ್ನ ಮಗ ಪಾನಿಪುರಿ ತಿನ್ನಬೇಕು ಅಂತ ಕೇಳ್ದ. ಹಾಗೆ ನೆಲಮಂಗ್ಲದ ಹತ್ರ ಬರಬೇಕಾದ್ರೆ ಪಾನಿಪುರಿ ತಿನ್ನೋಕ್ಕೆ ನಾವು ನಮ್ಮ ಮನೆಯಿಂದ ಇಲ್ಲಿ ತನಕ ಪಾನಿಪುರಿ ತಿನ್ನೋಕ್ಕೆ ಬರ್ತಿದ್ದೋ ಫಸ್ಟು. ಯಾವಾಗ ಆಲೇ ಮೂರು ನಾಲ್ಕು ವರ್ಷದ ಹಿಂದೆ ಇಲ್ಲಿ ತನಕ ಪಾನಿಪುರಿ ತಿನ್ನೋಕ್ಕೋಸ್ಕರ ಬರ್ತಿದ್ದೋ, ಫ್ರೆಂಡ್ಸ್ ಜೊತೆ ಬರ್ತಿದ್ದೋ. ನಾನು ನವೀನು ಕೂಡ ಬಂದಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಬಂಗಾರಪೇಟೆ ಚಾಟ್ಸ್ ಅಂತೇಳಿ ನೆಲಮಂಗ್ಲದಲ್ಲಿರುವಂಥದ್ದು. ತುಂಬ ಟೇಸ್ಟಿಯಾಗಿರ್ತಿತ್ತು ಫಸ್ಟೆಲ್ಲನೂ. ಇವಾಗ ಅಷ್ಟೊಂದು ಟೇಸ್ಟ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ಅಂತ ಅನ್ನಿಸ್ತು ನಮಗೆ. ಅವಾಗ ಎರಡೆರಡು ಪ್ಲೇಟ್ ಮೂರು ಮೂರು ಪ್ಲೇಟ್ ಪಾನಿಪುರಿ ತಿಂತಿದ್ದೋ ನಾವು. ಇವಾಗ ಒಂದು ಪ್ಲೇಟ್ ತಿನ್ನೋಷ್ಟರಲ್ಲಿ ಸಾಕಾಗೋಯ್ತು. ರಿಷಿ ಇಷ್ಟಪಟ್ಟು ತಿಂದ. ಅವನು ಪಾನಿ ಕುಡಿಯೋಕೆ ಇಷ್ಟ ಆದರೆ ಅದು ಸಿಕ್ಕಾಪಟ್ಟೆ ಸ್ಪೈಸಿ ಆಗಿತ್ತು, ಅವನು ಕೋಲ್ಡ್ ಕೂಡ ಆಗಿತ್ತು. ಕುಡಿತೀನಿ ಅಂತ ಅಂತಾನೆ ಖಾರ ಅವನ ಕೈಲಿ ಕುಡಿಯೋಕ್ಕೂ ಆಗಲ್ಲ, ಆ ಥರ ಮಾಡ್ತಾ ಇದ್ದ ನೋಡಿ ಹೆಂಗೆ ಇದು ಮಾಡ್ತಾನೆ ಅಂತ. ನಮ್ಮ ಅತ್ತೆ ಮಾವ ಇಲ್ಲಿ ಹಂಗೆ ಸ್ವಲ್ಪ ತಿಂಡಿ ತೊಗೋತೀನಿ ಅಂದ್ಬಿಟ್ಟು ಮನೇಲಿ ಅಜ್ಜಿ ಎಲ್ಲ ಇದ್ರಲ್ಲ, ಅವ್ರಿಗೆ ತಿಂಡಿ ಕೂಡ ತೊಗೊಂಡ್ರು.
ಫ್ರೆಂಡ್ಸ್, ಈಗಷ್ಟೇ ಮನೆಗೆ ಬಂದು ಟೈಮ್ ಬಂದು ಆಲ್ಮೋಸ್ಟು ಏಳು ಗಂಟೆ ಆಗ್ತಾ ಬಂತು, ಲೇಟೇ ಆಗೋಯ್ತು. ಬರೋದು ನೋಡಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ please like, share and comment. Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ ಪ್ಲೀಸ್. ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ರಿಷಿ ಕೂಡ ಬಾಯ್ ಮಾಡ್ತಿದ್ದಾನೆ. ಬಾಯ್ ಮಾಡಿ ದೂರ ನಿಂಚೋ.
Bye.
ಹ್ಞೂ ಹ್ಞೂ ಆಯಿತು, ಹೋಮ್ವರ್ಕ್ ಮಾಡ್ಕೊಂಡು ನೋಡಿ.
Tata. See you.